ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಕರ್ನಾಟಕದಲ್ಲಿ ಕುರ್ಚಿಗಾಗಿ ಕಾದಾಟ ನಡೀತಾ ಇರೋದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದ್ದೇ ಇರುತ್ತೆ. ಈ ನಡುವೆ ಎರಡು ಪ್ರಮುಖ ಬೆಳವಣಿಗೆಗಳಾಯ್ತು, ಅದು ಸಾಕಷ್ಟು ವಿಚಾರಗಳನ್ನು ಹೊರಗಿಡ್ತದೆ. ಒಂದನೇ ಬೆಳವಣಿಗೆ, DK Shivakumar ಮಾಧ್ಯಮಗಳನ್ನ, ಗೋಧಿ ಮಾಧ್ಯಮಗಳನ್ನ, ಎಂಜಲು ಮಾಧ್ಯಮಗಳನ್ನ ಎರ್ರಾಬಿರಿ ಬೈದಿದ್ದಾರೆ, ನೇರವಾಗಿ ಬೈದಿದ್ದಾರೆ, ನೀವು ಮನೆ ಹಾಳ್ರು ಅಂತ ಹೇಳಿದ್ದಾರೆ. ಸೊ ಅದರ ಅರ್ಥ ಏನು, ಯಾವ ಕಾರಣಕ್ಕೆ ಹಾಗೆ ಬೈದ್ರು? ಈ ಮಾತುಗಳ ಮೂಲಕ DK Shivakumar ಯಾರಿಗೋ ಏನೋ ಸಂದೇಶ ಕೊಡ್ತಿದಾರಲ್ಲ, ಯಾರಿಗೆ ಏನು, ಅದನ್ನ ಒಂದಷ್ಟು ನನ್ನ ವಿಶ್ಲೇಷಣೆ ಕೊಡೋ ಪ್ರಯತ್ನ ಮಾಡ್ತೀನಿ. ಇನ್ನೊಂದು ಕಡೆ siddaramaiah ಒಂದು ಮಾತು ಹೇಳಿದ್ದಾರೆ, ಇರು ಅಂದ್ರೆ ಇರ್ತೀನಿ, ಹೋಗು ಅಂದ್ರೆ ಹೋಗ್ತೀನಿ. ಇದರ ಅರ್ಥ ಏನು? ಡಲ್ಲಾದ್ರ siddaramaiah ಯಾವ ಕಡೆಗೆ ಹೋಗ್ತಿದೆ ಅವರ ಯೋಚನೆ, ಅದ್ರ ಬಗ್ಗೆನೂ ಒಂದಷ್ಟು ಮಾತಾಡೋಣ. ಸೊ ಮೊದಲಿಗೆ ಈ ಗೋಧಿ ಮಾಧ್ಯಮಗಳು, ಇತ್ತೀಚೆಗೆ ಹೊಸ ಹೆಸರು ಅವುಗಳಿಗೆ ಎಂಜಲು ಮಾಧ್ಯಮಗಳು. ಯಾಕೆಂದ್ರೆ ಅವರು ಎಂಜಲು ಯಾರ ಕಡೆಯಿಂದ ಬರುತ್ತೋ ಅದಕ್ಕೆ ಆಸೆ ಪಟ್ಕೊಂಡು ಆ ಕಡೆ ನಿಲ್ತಾರೆ, ಹೆಚ್ಚಿನ ಮಟ್ಟಕ್ಕೆ ಬಿಜೆಪಿ ಕಡೆ ನಿಲ್ತಾರೆ, ಮೋದಿ ಕಡೆ ನಿಲ್ತಾರೆ. ಸೊ ಹಾಗಾಗಿ ಆ ಹೆಸರುಗಳು ಅವರಿಗೆ ಸೂಕ್ತ. ಇದರ ನಡುವೆ ಅವರಿಗೆ ಸೂಕ್ತವಾದಂತಹ ಅರ್ಹವಾದಂತಹ ಒಂದು ನಡವಳಿಕೆ DK Shivakumar ಇಂದ ಅವ್ರಿಗಾಗಿದೆ. ಕುರ್ಚಿ ಕಾದಾಟದ ನಡುವೆ DK Shivakumar ಮೈ ಮೇಲೆ ಬಿದ್ದಂಗೆ ಮೈಕುಗಳು ಹಿಡ್ಕೊಂಡು ಹೋದ್ರು. ಹೋಗಿ ಈ ಇತ್ತೀಚಿನ ಮಾಧ್ಯಮಗಳು, ಇತ್ತೀಚಿನ ಪತ್ರಿಕೋದ್ಯಮ ಯಾವ ಲೆವೆಲ್ಗೆ ಇಳಿದ್ಬಿಟ್ಟಿದೆ ಅಂದ್ರೆ, ಪ್ರಶ್ನೆಯನ್ನ ನೇರವಾಗಿ ಕೇಳುವಂತ ಧೈರ್ಯ ಇರಲ್ಲ. ಅದು ಪ್ರತಿಪಕ್ಷಕ್ಕೂ ಕೇಳೋ ಧೈರ್ಯ ಇರಲ್ಲ, ಆಡಳಿತ ಪಕ್ಷಕ್ಕೂ ಕೇಳೋ ಧೈರ್ಯ ಇರಲ್ಲ. ಈ ಪತ್ರಕರ್ತರಿಗೆ ಚಾಡಿ ಹೇಳದಂಗೆ ಪ್ರಶ್ನೆ ಕೇಳ್ತಾರೆ. ಸರ್, ಅವರು ಹಂಗಂದ್ರಲ್ಲ, ಅದಕ್ಕೆ ನೀವೇನಂತೀರಿ? ಇವ್ರೇನಾದ್ರೂ ಹೇಳಿದ ತಕ್ಷಣ ಅಲ್ಲಿ ಹೋಗಿ, ಸರ್ ನೀವು ಹಂಗಂದಿದ್ದಕ್ಕೆ ಅವ್ರು ಹಂಗಂದ್ರು, ಇದಕ್ಕೆ ನೀವೇನ್ ಹೇಳ್ತೀರಿ? ಇದೇ ಹೊರತು ಇವರು ನೇರವಾಗಿ ಪ್ರಶ್ನೆ ಕೇಳಲ್ಲ, ಚಾಡಿ ಹೇಳೋ ಕೆಲಸವಲ್ಲೇ ಮುಳುಗಿರ್ತಾರೆ. ಅಂತಹದೇ ಒಂದು ಚಾಡಿಯನ್ನ DK Shivakumar ಹತ್ರ ಹೇಳ್ಬಿಟ್ರು ಹೋಗಿ. ಏನಂತ, HD Kumaraswamy ಅವರು ನಿಮ್ಮ ಬಗ್ಗೆ ಹೇಳಿದ್ದಾರೆ, ಏನಂದ್ರೆ ನೀವು ಅಮಿತ್ ಶಾ ಗುಪ್ತ ಗುಪ್ತವಾಗಿ ಭೇಟಿ ಮಾಡಿದಿರಂತಲ್ಲ. ಇದಕ್ಕೆ DK Shivakumar ಕೆಂಡಾಮಂಡಲ ಆಗೋದ್ರು. ಯಾಕೆಂದ್ರೆ HD Kumaraswamy ಈ ಮಾತು ಹೇಳಿಲ್ಲ, ಎಲ್ಲೂ ಹೇಳಿಲ್ಲ. ಹೇಳದೇ ಇರುವನ್ನ ಮಾತನ್ನು ಸಹ ತಗೊಂಡು ಬಂದು ನನ್ನನ್ನ ಕೇಳ್ತಾ ಇದ್ದೀರಿ. HD Kumaraswamy ಎಲ್ರಿ ಹೇಳಿದ್ದಾರೆ, ಹೇಳಿದ್ರೆ ತೋರ್ಸ್ರಿ, ತೋರ್ಸಿ, ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ, ಇಲ್ಲಾಂದ್ರೆ ನಿಮುಗಳನ್ನ ಬಿಡಲ್ಲ, ನಾನು ನಿಮ್ಮ ಬೆನ್ನು ಹತ್ತೀನಿ. ನೀವೇನ್ ಅನ್ಕೊಂಡಿದ್ದೀರಿ, ಸುಳ್ಳು ಸುಳ್ಳು ಹೇಳ್ತೀರಿ, ನೀವೆಲ್ಲ ಮನೆ ಹಾಳ್ರು, ಮನೆ ಹಾಳು ಕೆಲಸ ಮಾಡಬೇಡ್ರಿ ಅಂತೆಲ್ಲ ಸಿಕ್ಕಾಪಟ್ಟೆ ರೇಗಾಡಿದ್ರು. ನೀವೆಷ್ಟೇ ರೇಗಾಡಿ ಉಗಿರಿ, ಈ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ, ಗೋಧಿ ಮಾಧ್ಯಮಗಳಿಗೆ, ಎಂಜಲು ಮಾಧ್ಯಮಗಳಿಗೆ ಮಾನ ಮರ್ಯಾದೆ ಇಲ್ಲವೇ ಇಲ್ಲ. ಎಷ್ಟು ಉಗಿದ್ರು ಒರ್ಸ್ಕೊಂಡು ಸೈಡ್ಗೆ ಹೋಗ್ತಾರೆ. ಅದೇ ರೀತಿ ಕಿಸಿ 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 ಅಂತ ಹಲ್ಲು ಕಿಸ್ಕೊಂಡು ಅಲ್ಲೇ ನಿಂತಿದ್ರು. ಒಬ್ಬನೇ ಒಬ್ಬನು ಸಹ ತಿರುಗಿಸಿ ಕೇಳಲಿಲ್ಲ ಅಥವಾ ಅದಕ್ಕೆ ಸಮಜಾಯಿಷಿ ಕೊಡ್ಲಿಲ್ಲ DK ಶಿವಕುಮಾರ್ಗೆ. ಹೌದು ಹೀಗೆ ಹೇಳಿದ್ರೆ ಅಂತನೋ, ಅಥವಾ ಇಷ್ಟು ರಫ್ ಆಗಿ ಯಾಕ್ರಿ ಮಾತಾಡ್ತಿದ್ದೀರಾ ಅಂತಲೋ ಏನೂ ಇಲ್ಲ.
ಮಾನ ಮರ್ಯಾದೆ ಬಿಟ್ಟಂತಹ ನಾಲಾಯಕಗಳು ಹೆಂಗೆ ನಿಂತಿರ್ತಾರೋ ಹಂಗೆ ನಿಂತಿದ್ರು. ಯಾಕಂದ್ರೆ ಇಡೀ ಅವ್ರ ಬಾಳೆ ಅಂತ ಅದು ಬಿಡಿ. ಆದ್ರೆ ಈ ಒಂದು ರೋಷಾವೇಶದ ಹಿಂದೆ ಏನೋ ಒಂದು ಸಂದೇಶ ಯಾರಿಗೋ ಕೊಡುವಂತಹ ಒಂದು ಉದ್ದೇಶ DK ಶಿವಕುಮಾರ್ಗೆ ಇದ್ದಂಗಿದೆ. ಯಾಕಂದ್ರೆ ಯಾವತ್ತೂ DK Shivakumar ಈ ಮಟ್ಟಕ್ಕೆ ಮಾಧ್ಯಮಗಳನ್ನ ಎದುರಾಕೊಳ್ಳೋದಿಲ್ಲ. ಅದು ಇಂತಹ ಸನ್ನಿವೇಶದಲ್ಲಿ ಈಗ ಬಿಜೆಪಿ ಪ್ಲಸ್ ಮಾಧ್ಯಮಗಳು DKಶಿ ಪರವಾಗಿ ನಿಂತ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾವೆ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ, ಸಿದ್ದರಾಮಯ್ಯಗೆ ಹಿನ್ನಡೆ ಆಗುತ್ತೆ. ಆ ಕಾರಣಕ್ಕೆ ಬಿಜೆಪಿನೂ DK Shivakumar ಪರಾನೆ, ಎಂಜಲು ಮಾಧ್ಯಮಗಳು DK Shivakumar ಪರಾನೆ. ಹೇಗಾದ್ರೂ ಮಾಡಿ ಸರ್ಕಾರ ಕೆಡವು ಬಿಟ್ರೆ ಖುಷಿ ಪಟ್ಟು ಬಿಡ್ತಾರೆ ಎಂಜಲು ಮಾಧ್ಯಮಗಳು. ಹಾಗಿದ್ದ ಸಂದರ್ಭದಲ್ಲಿ DK Shivakumar ಈ ಮಾಧ್ಯಮಗಳ ವಿರುದ್ಧ ಅಷ್ಟು ಕೆಟ್ಟದಾಗಿ ಮಾತಾಡೋದಕ್ಕೆ ಒಂದು ಉದ್ದೇಶ, ಕಾರಣ ಇದ್ದೇ ಇರುತ್ತೆ. ಇಲ್ಲದೆ ಹೋದ್ರೆ ಮಾತಾಡ್ತಿರ್ಲಿಲ್ಲ. ಏನು ಅಂದ್ರೆ, ತಾನು ಜೀವ ಹೋದರೂ ಸಹ ಬದುಕಿರುವವರೆಗೂ ಕಾಂಗ್ರೆಸ್ ವ್ಯಕ್ತಿ, ಕಾಂಗ್ರೆಸ್ಸಿನ ಕಟ್ಟಾಳು, ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ಶಿಸ್ತಿನ ಸೇವಕ, ಕಾರ್ಯಕರ್ತ, ಇದನ್ನೇ ಇಮೇಜ್ ಮೇಂಟೈನ್ ಮಾಡ್ಕೊಳ್ಳೋ ಹೋಗುವಂತಹ ಪ್ರಯತ್ನವನ್ನು DK Shivakumar ಮಾಡ್ತಿರೋದು ಮೊದಲಿಂದ. ಯಾವುದೇ ಕಾರಣಕ್ಕೂ ನಾನು ಜೈಲಿಗೆ ಬೇರೆ ಬೇಕಾದ್ರೂ ಹೋಗ್ತೀನಿ, ಜೈಲಿಗೆ ಹೋಗಿದ್ದೆ ಪಕ್ಷಕ್ಕಾಗಿ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ಆ ಇಮೇಜ್ಗೆ ಡ್ಯಾಮೇಜ್ ಮಾಡುವ ರೀತಿಯಲ್ಲಿ ಬಿಜೆಪಿ ಜೊತೆ ಗುಪ್ತು ಗುಪ್ತು ಮಾತಾಗ್ತಿದೆ, ಅಮಿತ್ ಶಾ ಭೇಟಿಯಾಗಿದೆ, ಇಂತಹ ಸುದ್ದಿಗಳನ್ನ ಹೊರಬಿಟ್ಟಾಗ ಅವರ ಆ ಇಮೇಜ್ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ. ಆ ಇಮೇಜ್ ಡ್ಯಾಮೇಜ್ ಆದರೆ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಪರಿಗಣಿಸಲ್ಲ ಅನ್ನುವಂತಹದ್ದು ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ಬರಬಹುದಾದಂತಹ ಇಂತಹ ಸುದ್ದಿಗಳು ನೀವು ಚರ್ಚೆ ಮಾಡ್ತಿದ್ದೀರಾ. ಅದೂ ಅಲ್ಲದೆ ಹೇಳದೇ ಇದ್ದಂತಹ ವ್ಯಕ್ತಿ ಬಾಯಲ್ಲಿ ಹೇಳಿದ್ದಾರೆ ಅಂತ ಹೇಳಿ ನನ್ನನ್ನು ಕೆದಕ್ತಿದ್ದೀರಾ ಅನ್ನುವಂತಹ ಸಿಟ್ಟು DK ಶಿವಕುಮಾರ್ಗಿತ್ತು. ಸೊ ಒಂದು ಕಡೆ ಆ ಸಿಟ್ಟು ತೀರ್ಸ್ಕೋಬೇಕಿತ್ತು, ಇನ್ನೊಂದು ಕಡೆ ಹೈಕಮಾಂಡ್ಗೆ ಒಂದು ಸಂದೇಶ ಕೊಡಬೇಕಾಗಿತ್ತು. ಇಂತಹದ್ದೆಲ್ಲ ಸುಳ್ಳು ಸುದ್ದಿಗಳು, ಇದಕ್ಕೆ ಕಿವಿಗೊಡಬೇಡಿ, ನಾನು ಯಾವತ್ತಿದ್ರು ಕಾಂಗ್ರೆಸ್, ನಾನು ಬಾರ್ನ್ ಕಾಂಗ್ರೆಸ್ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಿರ್ತಾರೆ. ಅದನ್ನ ಮತ್ತೆ ನೆನಪಿಸುವ ಪ್ರಯತ್ನ ಹೈಕಮಾಂಡ್ಗೆ. ಆ ಪ್ರಯತ್ನದ ಭಾಗವಾಗಿ ಈ ಪತ್ರಕರ್ತರಿಗೆ ಇಷ್ಟು ಉಗಿತ ಬಿದ್ದಿದ್ದು. ಬಟ್ ಅವರು ಅರ್ಹರ ಆ ಉಗಿತಕ್ಕೆ ಅಂದ್ರೆ ಎಸ್, 100% ಅರ್ಹರವರು. ಅಷ್ಟಲ್ಲ, ಅದಕ್ಕಿಂತ ಹೊತ್ತುಪಟ್ಟು ಉಗಿದ್ರು ಉಗಿಸ್ಕೊಳ್ಳೋದಕ್ಕೆ ಅರ್ಹತೆನೂ ಇದೆ, ಯೋಗ್ಯತೆನೂ ಇದೆ ಆ ಮಾಧ್ಯಮಗಳಿಗೆ. ಸೊ ಅದ್ರ ಕತೆ ಅದು. ಇನ್ನು ಈ ಕಡೆಗೆ ಶಿಡ್ಲಘಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಕ್ ಹೋದಂತಹ ಸಿದ್ದರಾಮಯ್ಯನವರನ್ನ ಆಸ್ ಯೂಶುವಲ್ ಚಾಡಿ ಮಾಧ್ಯಮಗಳು, ಸರ್ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಏನಾಯ್ತು, ನೇರವಾಗಿ ಪ್ರಶ್ನೆ ಕೇಳೋ ಮೀಟರ್ ಇರಲ್ಲ. ಸಿದ್ದರಾಮಯ್ಯನವ್ರು ಕೇಳಿದ್ದಾರೆ, ಕುರ್ಚಿ ಕಾದಾಟ ಏನ್ ಸರ್ ಹಾಗೆ ಹೀಗೆ ಅಂತ.
ಅದಕ್ಕೆ ಸಿದ್ದರಾಮಯ್ಯ ಇಂಟ್ರೆಸ್ಟಿಂಗ್ ಆಗಿ ಒಂದು ಡೈಲಾಗ್ ಹೊಡೆದ್ರು. ಹೈಕಮಾಂಡ್ ಇರು ಅಂದ್ರೆ ಇರ್ತೀನಿ, ಹೋಗು ಅಂದ್ರೆ ಹೋಗ್ತೀನಿ. ಅದರಲ್ಲಿ ಒಂದು ಕಲ್ಲಲ್ಲಿ ಎರಡು ಹಣ್ಣು ಹೊಡೆಯುವಂತಹ ಪ್ರಯತ್ನ ಮಾಡಿದರು. ಒಂದು ಸಂದೇಶ ಇಡೀ ರಾಜ್ಯಕ್ಕೆ, ಹೈಕಮಾಂಡೇ ಅಂತಿಮ, ಅದು ಏನು ಹೇಳಿದ್ರೆ ಅದನ್ನ ನಾವು ಒಪ್ಕೊಳ್ತೀವಿ ಅಂತ ಹೈಕಮಾಂಡ್ ತಲೆ ಮೇಲೆ ಹಾಕೋದು. ನಾನೇ ನಿರಾಕರಿಸ್ತಾ ಇಲ್ಲಪ್ಪ, ಹೈಕಮಾಂಡ್ ಹೇಳಿದ್ರೆ ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ ಅನ್ನುವಂತಹ ಸಂದೇಶವನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ರಾಜ್ಯದ ಜನತೆಗೆ ಇಬ್ಬರಿಗೂ ಕೊಡುವಂತಹದ್ದು ಒಂದು ಪ್ರಯತ್ನ. ಆದ್ರೆ ಇನ್ನೊಂದು ಕಡೆ ನಾನು ಎಲ್ಲದಕ್ಕೂ ಸಿದ್ಧವಾಗಿದ್ದೀನಿ, ಎಲ್ಲದಕ್ಕೂ ಸಿದ್ಧವಾಗಿದ್ದೀನಿ, ಏನ್ ಹೇಳ್ತಾರೋ ಹೇಳಿ ನಾನು ಮಾಡ್ತೀನಿ ಅನ್ನುವಂತಹ ಒಂದು, ನಾನು ಯಾವತ್ತೂ ಯಾರಿಗೂ ಬಗ್ಗಿಲ್ಲ, ಏನಿಲ್ಲ, ನಾನು ಮರ್ಯಾದೆಯಿಂದ ಬದುಕಿದ್ದೀನಿ, ಮರ್ಯಾದೆಯಿಂದ ಹೋಗ್ತೀನಿ, ಹೋಗಬೇಕಾದ ಸನ್ನಿವೇಶ ಬಂದಾಗ ಅನ್ನೋದನ್ನ ಸಹ ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದರ ನಡುವೆ ಅವರ ದೇಹ ಭಾಷೆಯನ್ನ ಒಂದ್ 2-3 ದಿನಗಳಿಂದ ಗಮನಿಸ್ಕೊಂಡು ಬಂದ್ರೆ, ಯಾವಾಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿ ಚರ್ಚೆ ಮಾಡಿದ್ರಲ್ಲ, ಆಗ ಹೋಗಿ ಒಂದು ದೂರಿನ ರೂಪದಲ್ಲಿ ಕೋಪಗೊಂಡು ಮಾತಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ. ನನ್ನ ಇಮೇಜ್ ಡ್ಯಾಮೇಜ್ ಆಗ್ತಿದೆ, ನನ್ನ ಇಮೇಜ್ ಡ್ಯಾಮೇಜ್ ಆಗ್ತಿದೆ ಈ ಚರ್ಚೆಗಳ ನಡುವೆ, ನಾನು ಮಾತು ತಪ್ಪಿದವನು ಅನ್ನುವಂತಹ ಇಮೇಜ್ ಬರ್ತಾ ಇದೆ. ಇದನ್ನ ಆದಷ್ಟು ಬೇಗ ಬಗೆಹರಿಸಿ ಇದಕ್ಕೊಂದು ಫುಲ್ ಸ್ಟಾಪ್ ಇಡಿ, ನೀವು ಫೈನಲ್ ಡಿಸಿಷನ್ ಮಾಡ್ಬಿಡಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ಅವರಿಗೆ ಮನವಿಯನ್ನ ಜೋರಾಗಿ ಮಾಡಿದ್ದಾರೆ, ದೂರಿನ ರೂಪದಲ್ಲಿ ಕೋಪದಲ್ಲಿ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿದ್ದಾರೆ, ಅವರು ವಾಪಸ್ ಬರೋವರೆಗೂ ಏನೂ ಇಲ್ಲ, ಅವರು ವಾಪಸ್ ಬಂದ ನಂತರ ಮಾತಾಡ್ತೀನಿ ಹೈಕಮಾಂಡ್ಗೆ ಅಂತ ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಈ ಮಲ್ಲಿಕಾರ್ಜುನ ಖರ್ಗೆ ಅವರು ನಾನು ಹೈಕಮಾಂಡ್ಗೆ ಮಾತಾಡ್ತೀನಿ ಅಥವಾ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳೋದಿದೆಯಲ್ಲ, ಅದು ಹಾಸ್ಯಾಸ್ಪದ. ಯಾಕೆಂದ್ರೆ ಅವರಿಗೆ ನೆನಪಿಸ್ಬೇಕೇನೋ ಪಾಪ, ಅವರೇ ಹೈಕಮಾಂಡ್, ರಾಷ್ಟ್ರೀಯ ಅಧ್ಯಕ್ಷರವರು ಪಕ್ಷಕ್ಕೆ. ಬಟ್ ಏನ್ ಮಾಡ್ತೀರಿ, ಆ ಕಾಂಗ್ರೆಸ್ ಅಲ್ಲಿ ಯಾರೇ ಯಾವುದೇ ಹುದ್ದೆಯಲ್ಲಿದ್ರು ಸಹ ಅವರ ಕಣ್ಣಿಗೆ ಹೈಕಮಾಂಡ್ ಅಂತ ಕಾಣಿಸೋದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಅವರಾದ್ಮೇಲೆ ನೆಕ್ಸ್ಟ್ ರಾಷ್ಟ್ರೀಯ ಅಧ್ಯಕ್ಷ ಅದು ಇದು ಅಂತ ಅವರದು ರೂಢಿಗತವಾಗಿ ಮಾತಾಡ್ಬಿಟ್ರು ಬಿಡಿ. ಅದೊಂದು ಟ್ರೋಲ್ ಆಗ್ತಾ ಇದೆ, ವೆರಿ ಗುಡ್, ಟ್ರೋಲ್ ಆಗಬೇಕು, ನೆನಪಿಸ್ಬೇಕು ಅವ್ರಿಗೆ, you are the national president, you need to take the call ಅಂತ, ನೀವು ತಗೋಬೇಕು ನಿರ್ಧಾರ. ಅನ್ಫಾರ್ಚುನೇಟ್ ಅದು ಕಾಂಗ್ರೆಸ್ ಅಲ್ಲಿ ಇರುವಂತಹ, ಅದನ್ನೇನು ಮಾಡೋಕ್ಕಾಗಲ್ಲ, ಕಾಂಗ್ರೆಸ್ಸಿಗರ ಗೋಳು ಬಾಳು ಅಷ್ಟೇ, ಅದು ಬಿಡಿ. ಆದ್ರೆ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿ ಹೊರಗಡೆ ಬಂದಾಗ ಅವರ ಬಾಡಿ ಲ್ಯಾಂಗ್ವೇಜ್, ಅವರ ಧ್ವನಿ ಮೊದಲಿದ್ದಷ್ಟು ಪಾಸಿಟಿವ್ ಆಗಿಲ್ಲ ಅನ್ನೋದನ್ನ ನೀವು ಗಮನಿಸ್ಬೋದು. ಅದರ ನಡುವೆ ಶಿಡ್ಲಘಟ್ಟದಲ್ಲಿ ಈ ಡೈಲಾಗ್ ಹೊಡೆಯುವಾಗಲೂ ಇರು ಅಂದ್ರೆ ಇರ್ತೀನಿ, ಹೋಗು ಅಂದ್ರೆ ಹೋಗ್ತೀನಿ ಅನ್ನೋದ್ರಲ್ಲಿ ಒಂದು ಬೇಸರ ಎದ್ದು ಕಾಣ್ತಾ ಇದೆ. ಸಾಕಾಗಿ ಹೋಗಿದೆ, ಈ ಎಷ್ಟು ದಿನ ಅಂತ ಹೀಗೆ ಹೇಳಿದ್ದೀರಿ. ಈ ಕಡೆ ಹೈಕಮಾಂಡು ಒಂದು ಫೈನಲ್ ಡಿಸಿಷನ್ ಹೇಳೋದಿಲ್ಲ, ಈ ಕಡೆ ಈ DK Shivakumar ಪ್ರಯತ್ನ ಮಾಡೋದನ್ನು ಬಿಡೋದಿಲ್ಲ. ಇನ್ನೂ ಹೆಚ್ಚೆಚ್ಚು MLAಗಳು ಹೋಗ್ತಿದ್ದಾರೆ ದೆಹಲಿಗೆ, ಅವ್ರು ಯಾವ ಕಾರಣಕ್ಕೆ ಹೋಗ್ತಿದ್ದಾರೆ ಅನ್ನೋ ಗೊಂದಲ ಬೇರೆ. ಎಲ್ಲದರ ನಡುವೆ ಒಂದೊಂದ್ಸಲ ಇರಿಟೇಟ್ ಆಗ್ಬಿಡ್ತಾರಲ್ಲ ಮನುಷ್ಯ, ಏನೋ ಒಂದು ಇರು ಅಂದ್ರೆ ಇರ್ತೀನಿ, ಹೋಗು ಅಂದ್ರೆ ಹೋಗ್ತೀನಿ ರೀ, ಬಟ್ ಬೇಗ ಹೇಳಿ ಸಾಯ್ಲಿ ಅನ್ನೋ ರೀತಿಯಲ್ಲಿ ಇತ್ತವ್ರ ಮಾತು. ಬೇಗ ಹೇಳಬಿಡ್ಲಿ ಅದನ್ನ, ಏನಕ್ಕೆ ಇವ್ರು ಹಂಗೇ ಬಿಟ್ಕೊಂಡಿದ್ದಾರೆ ಅನ್ನುವಂತಹ ಸಿಟ್ಟು, ಅಸಮಾಧಾನ ಮತ್ತು ಒಂಥರ ಬೇಜಾರು ಸಿದ್ದರಾಮಯ್ಯನವರಲ್ಲಿ ಎದ್ದು ಕಾಣ್ತಾ ಇತ್ತು. ಸೊ ಇದೆರಡು ನಿನ್ನೆ ನಡೆದಿರುವಂತಹ ಪ್ರಮುಖ ಬೆಳವಣಿಗೆಗಳು. ಒಂದು, DK Shivakumar ಎಂಜಲು ಮಾಧ್ಯಮಗಳಿಗೆ ಉಗಿದಿದ್ದು, ಇನ್ನೊಂದು ಸಿದ್ದರಾಮಯ್ಯನವರ ಮಾತಿನಲ್ಲಿ ಪಾಸಿಟಿವಿಟಿಯಲ್ಲಿ ಒಂದು ಅಸಹನೆ ಎದ್ದು ಕಾಣ್ತಿರೋದು, ಕಡಿಮೆ ಆಗಿರೋದು, ಅದನ್ನ ಗಮನಿಸ್ಬೋದು. ಆ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.